ಆಗಸ್ಟ್ 28ರ ರಾತ್ರಿ 8 ಗಂಟೆ ಸಮಯದಲ್ಲಿ ಗೌರಿಬಿದನೂರು ನಗರದ ಮಧುಗಿರಿ ಬಸ್ ನಿಲ್ದಾಣ ಸಮೀಪ ತರಕಾರಿ ಮಾರುತ್ತಿದ್ದ ಮಹಮ್ಮದ್ ಅಲಿ ಹಾಗೂ ಮುಸ್ತಾಕ್ ಅಲಿ ಮತ್ತು ಮಹಮ್ಮದ್ ರಫೀಕ್ ಅಲಿಯಾಸ್ ಡ್ಯಾನಿಶ್ ಹಾಗೂ ನಹೀಂ ಖಾನ್ ನಡುವೆ ಜಗಳ ಶುರುವಾಗಿದೆ. ಇನ್ನು ಪ್ರತಿನಿತ್ಯವೂ ಅಲಿಪುರ ಗ್ರಾಮದ ಮಹಮ್ಮದ್ ಅಲಿ ಮತ್ತು ಮುಸ್ತಾಕ್ ಅಲಿ ನಗರದ ಮಧುಗಿರಿ ಬಸ್ ನಿಲ್ದಾಣ ಸಮೀಪ ತರಕಾರಿ ಮಾರುತ್ತಿದ್ರು. ಆದರೆ ಅಧಿಕ ಶಬ್ದದ ಮೈಕ್ ಬಳಸಿ ತರಕಾರಿ ಮಾರುತ್ತಿದ್ದು, ಇದನ್ನ ಸಾರ್ವಜನಿಕರು ಹಾಗೂ ಪೊಲೀಸರು ಸಾಕಷ್ಟು ಬಾರಿ ಪ್ರಶ್ನಿಸಿದ್ರು, ಯಾವುದೇ ಪ್ರಯೋಜನವಿಲ್ಲದಂತಾಗಿತ್ತು. ಸದ್ಯ ಇದೇ ವಿಚಾರವಾಗಿ ರೌಡಿ ಶೀಟರ್ ಆಗಿದ್ದ ಡ್ಯಾನಿಶ್ ಶಬ್ದವನ್ನ ಕಡಿಮೆ ಮಾಡಿ ವ್ಯಾಪಾರ ಮಾಡುವಂತೆ ಸೂಚಿಸಿದ್ದಾರೆ. ಈ ವಿಚಾರವಾಗಿ ಮಾತಿಗೆ ಮಾತು ಬೆಳೆದು ತಾಲೂಕಿನ ಆಲಿಪುರ ಮೂಲದ ಮಹಮ್ಮದ್ ಅಲಿ ಮತ್ತು ಮುಸ್ತಾಕ್ ಅಲಿ ಹಾಗೂ ಮಹಮ್ಮದ್ ರಫೀಕ್ ಅಲಿಯಾಸ್ ಡ್ಯಾನಿಶ್, ಟಿಪ್ಪು ನಗರ ನಿವಾಸಿ ಮತ್ತು ನಗರ ಠಾಣೆಯ ರೌಡಿ ಶೀಟರ್ ಹಾಗೂ ನಹೀಂ ಖಾನ್ ಮಿಟ್ಟಿನಹಳ್ಳಿಯ ನಗರ ವಾಸಿಗಳ ಮಧ್ಯೆ ಮಧುಗಿರಿ ಬಸ್ ನಿಲ್ದಾಣ ಸಮೀಪ ಗಲಾಟೆ ನಡೆದಿದೆ. ಸಾರ್ವಜನಿಕರು ಓಡಾಡುತ್ತಿದ್ದ ಸ್ಥಳದಲ್ಲಿ ಆರೋಪಿಗಳು ಮಚ್ಚು ಮತ್ತು ಚಾಕುಗಳನ್ನು ಹಿಡಿದು ಪರಸ್ಪರ ಹಲ್ಲೆ ಮಾಡಿದ್ದಾರೆ. ಈ ವೇಳೆ ಡ್ಯಾನಿಶ್ ಮತ್ತು ನಹೀಂ ಖಾನ್ ಗಂಟಲಿಗೆ ಚಾಕುವಿನಿಂದ ತಿವಿದಿದ್ದು, ಗೌರಿಬಿದನೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಹೆಚ್ಚಿನ ಚಿಕಿತ್ಸೆಗೆ Chikkaballapur ಕ್ಕೆ ರವಾನಿಸಲಾಗಿದೆ. ಈ ಘಟನೆಯು ಸಾರ್ವಜನಿಕರಲ್ಲಿ ಸಾಕಷ್ಟು ಭಯ ಮೂಡಿಸಿದ್ದು, ಸ್ಥಳೀಯರು ತಮ್ಮ ಮೊಬೈಲ್ನಲ್ಲೇ ವಿಡಿಯೋ ಸೆರೆ ಮಾಡಿಕೊಂಡಿದ್ದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗಿದೆ. ಕೇವಲ ಕ್ಷುಲ್ಲಕ ಕಾರಣಕ್ಕಾಗಿ ಗಲಾಟೆಗೆ ಇಳಿದಿರುವ ಈ ಆರೋಪಿಗಳು ತಮ್ಮ ವರ್ತನೆಯಿಂದ ಜನತೆಯಲ್ಲಿ ಆತಂಕವನ್ನ ಉಂಟು ಮಾಡಿದ್ದು, ಈ ರೀತಿಯಾಗಿ ರೌಡಿಗಳ ಹಟ್ಟಹಾಸ ಮಿತಿ ಮೀರುತ್ತಿರುವುದರ ಬಗ್ಗೆ ಪೊಲೀಸರು ಹೆಚ್ಚಿನ ಗಮನವನ್ನ ಕೊಟ್ಟು ಸಾರ್ವಜನಿಕರ ರಕ್ಷಣೆಗೆ ಮುಂದಾಗಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಇನ್ನು ಘಟನೆಗೆ ಸಂಬಂಧಿಸಿದಂತೆ ಗೌರಿಬಿದನೂರು ನಗರ ಠಾಣೆಯಲ್ಲಿ ರೌಡಿ ಶೀಟರ್ ಆಗಿದ್ದ ಡ್ಯಾನಿಶ್ ದೂರು ನೀಡಿದ್ದು, ಅದರಂತೆ ಪೊಲೀಸರು ಮಹಮ್ಮದ್ ಅಲಿ ಹಾಗೂ ಮುಸ್ತಾ ಅಲಿ ಎಂಬುವರನ್ನ ಬಂಧಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. Pradeep, E news TV, Gauribidanur.